ಮೆಣಸು ಮತ್ತು ಇದರಲ್ಲಿ ಶುಂಠಿ ಇದೆ ನೋಡಿ. ಈಗ ಬಿಸಿ ಆಯ್ತು, ಈಗ ತವಾ ಬಿಸಿ ಆಯ್ತು, ನೀರು ಹಾಕಿದ್ದೇವೆ ಇವಾಗ. ತಿನ್ನುವ ತಿನ್ನುವ. ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ ವಿಶೇಷವಾಗಿ, ಇಲ್ಲಿ ನೋಡಿ, ಇಲ್ಲಿದೆ ಅಲ್ಲ ಬಂಗಡೆ ಮೀನಿದು. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ನಮ್ಮ ಉತ್ತರ ಕನ್ನಡದ ಬಂಗಡೆ ಫ್ರೈಯನ್ನು ಮಾಡಿ ತೋರಿಸ್ತೀನಿ ನಿಮಗೆ, ಯಾವ ಥರ ಟೇಸ್ಟ್ ಇರುತ್ತಂತ. ನಮ್ಮ ಉತ್ತರ ಕನ್ನಡದ ಸ್ಪೆಷಲ್ ಇದು. ನೀವು ವಿಡಿಯೋನ ಮುಂದಕ್ಕೆ ನೋಡಿ, ಫುಲ್ ನೋಡಿ ಯಾವ ಥರ ಮಾಡೋದಂತ, ಒಳ್ಳೆ ರುಚಿಯಾಗಿರುತ್ತೆ. ವಿಡಿಯೋನ ಮುಂದಕ್ಕೆ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಪ್ಲೀಸ್. ಬನ್ನಿ ಶುರು ಮಾಡುವ. ಫಸ್ಟ್ ಮೀನು ಕ್ಲೀನ್ ಮಾಡುವ. ಯಾವ ಥರ ಕ್ಲೀನ್ ಮಾಡೋದಂತ ನೋಡ್ಕೊಳ್ಳಿ. ಒಳ್ಳೆ ಕ್ಲೀನ್ ಮಾಡಬೇಕಾಗತ್ತೆ. ಬೆನ್ನ ಮೇಲೆಲ್ಲ ಎಜ್ರಿರುತ್ತೆ, ಎಜ್ರೆಲ್ಲ ತಿನ್ನಬಾರ್ದು, ಅದು ಒಳ್ಳೆ ಕ್ಲೀನ್ ಮಾಡಬೇಕು. ಆಮೇಲೆ ಕಟಿಂಗ್ ಹೆಂಗೆ ಮಾಡೋದಂತ ನೀವು ಇದೇ ಥರ ಮಾಡಬೇಕು. ಯಾಕೆ ಗೊತ್ತಾ ಇದೇ ಥರ ಮಾಡೋದಂದರೆ, ಅದರೊಳಗೆ ಮಸಾಲೆ ಹಾಕಬೇಕಲ್ಲ. ಮಸಾಲೆ ಅಂದರೆ ಇದಲ್ಲ, ಪೌಡ್ರ್ ಮಸಾಲೆ ಅಲ್ಲ. ನೋಡಿ, ಮೆಣಸಿನ ಒಂದು ಮಸಾಲೆ ಮಾಡಿದ್ದೇವೆ ನಾವು, ಅದು ಮಸಾಲೆ ಹಾಕಬೇಕು. ಅದರೊಳಗೆ ಮಸಾಲೆ ಇಟ್ಕೊಳ್ಳಿಕ್ಕೆ ಇದೇ ಥರ ಕಟಿಂಗ್ ಮಾಡಬೇಕಾಗತ್ತೆ. ನೋಡಿ ಯಾವ ಥರ ಕಟಿಂಗ್ ಮಾಡೋದಂತ, ಇದೇ ಥರ ಕಟಿಂಗ್ ಮಾಡಬೇಕು. ನೋಡಿ ಯಾವ ಥರ ಕಾಣಿಸ್ತಂತ, ಇದೇ ಥರ ಮಾಡ್ಬೇಕು ಸೇಮ್ ಆಗಿ. ಯಾಕೆ ಗೊತ್ತಾ, ಅದರೊಳಗೆ ಮಸಾಲೆ ಎಲ್ಲ ಹಾಕಬೇಕಲ್ಲ, ಅದಕ್ಕೆ ಆ ಥರ ಕಟಿಂಗ್ ಮಾಡೋದು. ನೀವು ಬೇರೆ ಬಂಗಡೆ ಫ್ರೈ ಎಲ್ಲ ಮಾಡೋದಾದರೆ ಈ ಥರ ಕಟಿಂಗ್ ಮಾಡೋಲ್ಲ, ಇದೇ ಥರ ಮಾಡ್ಕೊಳ್ಬೇಕು. ನೋಡಿ ಇನ್ನೊಂದು ತೋರಿಸ್ತೀನಿ ಯಾವ ಥರ ಮಾಡೋದಂತ. ನಾವೇ ಮನೆಯಲ್ಲಿ ರೆಡಿ ಮಾಡಿದಂಥ ಮಸಾಲ. ಮಸಾಲೆ ಅಂದರೆ ಯಾವ ಥರ ಗೊತ್ತಾ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಉಪ್ಪು, ಇದು ನಾಲ್ಕನ್ನು ಹಾಕಿ ಗ್ರೈಂಡರಲ್ಲಿ ಹಾಕಿ ಚೆನ್ನಾಗಿ ಇದು ಮಾಡಿ ಮಿಕ್ಸ್ ಮಾಡಿ ಗ್ರೈಂಡರಲ್ಲಿ ಇದಾದಾಗ ಅದು ಮಸಾಲೆ ಆಗುತ್ತೆ. ಅದೇ ಹಾಕಿದ್ದೇವೆ ನಾವು ಇದರೊಳಗೆ. ಅದಕ್ಕೆ ಆ ಥರ ಕಟಿಂಗ್ ಮಾಡಬೇಕಾಗತ್ತೆ. ನೋಡಿ ಇವಾಗ ಮಾಡಿದೆ ಅಲ್ಲ, ಇದೇ ಥರ ಮಾಡಬೇಕಾಗತ್ತೆ. ಅದರೊಳಗೆ ತುಂಬಬೇಕಲ್ಲ ಅದು, ಅದ್ರಗೋಸ್ಕರ ಈ ಥರ ಮಾಡಬೇಕು. ಮೆಣಸು ಮತ್ತು ಇದರಲ್ಲಿ ಶುಂಠಿ ಇದೆ ನೋಡಿ.
ಚಾಲು ಕರ್ಕ ಚಾಲು ಕರ್.
ಇದಂದರೆ ಮಸಾಲೆ ಮಾಡಲಿಕ್ಕೆ.
ಈಗ ಬೆಳ್ಳುಳ್ಳಿ.
ನೋಡಿ ಬೆಳ್ಳುಳ್ಳಿ,
ಈಗ
ನಾನು ದಿಗಿದಿಗೆ ಉಪ್ಪು ಉಪ್ಪು ಹಾಕಿದ್ದೇವೆ ಇವಾಗ. ಇದರಲ್ಲಿ ಏನೇನು ಹಾಕಿದ್ದೇವೆ ಗೊತ್ತಾ, ಹಸಿಮೆಣಸು, ಆಮೇಲೆ ಬೆಳ್ಳುಳ್ಳಿ, ಶುಂಠಿ, ಉಪ್ಪು, ನಾಲ್ಕು ಇದು ಮಾಡಬೇಕು. ಒಂದಾಗಿದೆ.
ಹ್ಮ್.
ನೋಡಿ ಈ ಥರ ಆಗಬೇಕು ಮಸಾಲೆ ಅಂದರೆ.
ಮಿಕ್ಸಿಯಲ್ಲಿ ಮಾಡ್ಬೋದು ಇದು, ಮಿಕ್ಸಿಯಲ್ಲಿ ಫಾಸ್ಟ್ ಆಗುತ್ತೆ. ಮಿಕ್ಸಿ ಇಲ್ಲ, ಅದರಿಂದ ಗ್ರೈಂಡರಲ್ಲಿ ಹಾಕಿದೆ. ಇದು ಮಸಾಲೆ ನೋಡಿ, ಮೆಣಸಿನ ಮಸಾಲೆ ರೆಡಿ ಆಗಿದೆ. ಈ ಥರ ಮಾಡ್ಕೊಳ್ಬೇಕು ಮೆಣಸಿನ ಮಸಾಲ. ಇದರಲ್ಲಿ ಏನೇನು ಹಾಕಿದ್ರು ಗೊತ್ತಾ? ಮೆಣಸು, ಬೆಳ್ಳುಳ್ಳಿ, ಶುಂಠಿ ಮತ್ತು ಉಪ್ಪು. ಈ ಥರ ಮಾಡ್ಕೊಳ್ಬೇಕು ಮೊದಲೇ. ಮೀನು ಇಲ್ಲೇ ರೆಡಿಯಾಗಿದೆ.
घालो.
ಮೀನಿಗೆ ಮಸಾಲ ಹಾಕೋದು ಯಾವ ಥರ ಹಾಕೋದು ಅಂತ ನೋಡ್ಕೊಳ್ಳಿ. ಮೀನಿಗೆ ಮಸಾಲ ಇಲ್ಲಿ ನೋಡಿ, ಈ ಥರ ಕಟಿಂಗ್ ಮಾಡಿದ ಯಾಕೆ ಗೊತ್ತಾ? ಇದರೊಳಗೆ ಮಸಾಲೆ ತುಂಬಬೇಕು.
मीठ पूर म्हणून.
ಇದು ನಮ್ಮ ಉತ್ತರ ಕನ್ನಡ ಸ್ಪೆಷಲ್.
मीठ ಕಟ್ಟುದಲ್ಲ ಕಟ್ಟುದಲ್ಲ ಮೀಟಲ್ಲೇ ಸಾರಿ ಇಲ್ಲ.
ಇದರಲ್ಲಿ ಯಾವುದೇ ಎಣ್ಣೆ ಯೂಸ್ ಮಾಡಬೇಕು ಗೊತ್ತಾ? ಕೊಬ್ಬರಿ ಎಣ್ಣೆ ಯೂಸ್ ಮಾಡಬೇಕು, ತೆಂಗಿನ ಎಣ್ಣೆ ಆಯಿಲ್ ಯೂಸ್ ಮಾಡಬೇಕು. ಇದು ಯೂಸ್ ಮಾಡಿದ್ರೆ ಒಳ್ಳೆಯದು, ಒಳ್ಳೆ ಟೇಸ್ಟ್ ಬರುತ್ತೆ ಇದರಿಂದ.
ಗಲ್ಲೋ.
ತೆಂಗಿನೆಣ್ಣೆ ಸ್ವಲ್ಪ ಒಳ್ಳೆಯದು, ಹೆಲ್ತಿಗೆಲ್ಲ ಒಳ್ಳೆಯದು ಇದು. ಬಿಸಿ ಆಯ್ತು ಈಗ, ತವಾ ಬಿಸಿ ಆಯಿತು. ಮೀನು ಹಾಕಿದ್ದೇವೆ ಇವಾಗ. ತಿನ್ನುವ ತಿನ್ನುವ. ದೊಡ್ಡ ಸೈಜ್ ಬಂಗಡೆ ಅಲ್ಲ, ಅದಕ್ಕೆ ಮೂರೇ ಹಾಕುವ. ಮತ್ತೆ ಎರಡು ಬಂಗಡೆ ಇದೆ ಇಲ್ಲಿ, ಆಮೇಲೆ ಹಾಕುವ. ಸೈಡ್ ಸೈಡ್ ಆಯಿಲ್ ಹಾಕಬೇಕು, ಯಾಕಂದ್ರೆ ಇಲ್ಲಾಂದ್ರೆ ಅದು ಅಲ್ಲಿ ಅಂಟ್ಕೊಂಡಿರುತ್ತೆ. ನೋಡಿ, ಅಂಟ್ಕೊಂಡಿದೆ ನೋಡಿ. ಸುಮಾರೊಂದು 3-4 ನಿಮಿಷ ಆಯಿತು, ಈಗ ಪಲ್ಟಿ ಮಾಡ್ತಿದ್ದೇವೆ. ಕರ್ ಯಾವ ಥರ ಆಗಿದೆ ನೋಡಿ ಈಗ ಮೀನು. ಹಾಂ, ತೆಗಿತಾ ಇದ್ದಾರೆ ಮೀನು. ತೆಗಿಯೋದು ನೋಡಿ, ಪಲ್ಟಿಗಲ್ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ ಪಲ್ಟಿಗಲ್.
ಈ ಥರ ಆಗತ್ತೆ ಒಳ್ಳೆ ಬೆಂದಾಗ.
ಮಸಾಲೆ ಫ್ರೈ.
ಮೆಣಸು ಮಸಾಲೆ ಫ್ರೈ. ಫೈನಲಿ ಫ್ರೈ ರೆಡಿ ಆಗಿದೆ. ಟೇಸ್ಟ್ ಮಾಡಿ ನೋಡುವ ಯಾವ ಥರ ಇರುತ್ತೆ ಅಂತ. ನೋಡಿ, ಟೇಸ್ಟ್ ಮಾಡಿ ನೋಡು. ಖಾರ ಇದೆ, ಒಳ್ಳೆಯಾಗಿದೆ, ಖಾರ ಇದೆ ಮೆಣಸಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ಇಲ್ಲ ಏನು ಮಾಡುವ ಇವತ್ತಿನ ವಿಡಿಯೋ.